ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Education GK ಚಾನಲ್ಗೆ ಸ್ವಾಗತ. ಭಾರತದ ಕೈಗಾರಿಕೆಗಳ ಮಾಹಿತಿ ಭಾಗ 2. ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳನ್ನು ಸ್ಥಾಪಿಸಲು ನಿರ್ಧರಿಸಲಾದ ಕೈಗಾರಿಕಾ ನೀತಿ 1977ರ ಕೈಗಾರಿಕಾ ನೀತಿ. 1980ರ ಕೈಗಾರಿಕಾ ನೀತಿಯನ್ನು ಘೋಷಿಸಿದ ಸರ್ಕಾರ ಇಂದಿರಾ ಗಾಂಧಿ ನೇತೃತ್ವದ ಸರ್ಕಾರ. 1980ರ ಕೈಗಾರಿಕಾ ನೀತಿಯ ಪಣ ತೊಟ್ಟಿದ್ದು ಪ್ರಾದೇಶಿಕ ಅಸಮತೋಲನ ನಿವಾರಣೆಗಾಗಿ. 1991ರ ಕೈಗಾರಿಕಾ ನೀತಿಯ ಮೂಲಭೂತ ತತ್ವ ಬದಲಾವಣೆಯೊಂದಿಗೆ ವಿಸ್ತರಣೆ. 1991ರ ಕೈಗಾರಿಕಾ ನೀತಿಯ ಪ್ರಮುಖ ಮೂರು ಘೋಷಣೆಗಳೆಂದರೆ ಉದಾರೀಕರಣ, ಜಾಗತೀಕರಣ ಮತ್ತು ಖಾಸಗೀಕರಣ. ಸರ್ಕಾರವು ಹೂಡಿಕೆ ಹಿಂತೆಗೆತ ಆಯೋಗವನ್ನು ರಚಿಸಿದ ವರ್ಷ 1996 ಆಗಸ್ಟ್. ಭಾರತ ಸ್ವತಂತ್ರ ನಂತರ ಅನುಸರಿಸಿದ ಆರ್ಥಿಕ ವ್ಯವಸ್ಥೆ ಮಿಶ್ರ ಆರ್ಥಿಕ ವ್ಯವಸ್ಥೆ. ಇನ್ನಷ್ಟು ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.